ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಯುದ್ಧದ ರಣೋನ್ಮಾದದ ಮಧ್ಯೆ ಎಲ್ಲಿ ಕಳೆದು ಹೋಗ್ಬಿಡ್ತೀನೋ ಅನ್ನುವಂಥ ಆತಂಕ ಒಂದೊಂದು ಸಲ ಕಾಡ್ತಾ ಇರುತ್ತೆ. ಏಕೆಂತಂದರೆ ಬದುಕಿನ ಹಲವಾರು ಮಜಲುಗಳನ್ನು ನೋಡಬೇಕಾದ ಸಂದರ್ಭದಲ್ಲಿ ನಾವು ನಮ್ಮನ್ನು ನಾವು ಎಷ್ಟು ನಮ್ಮ ವೃತ್ತಿಗೆ ತೊಡಗಿಸ್ಕೊಂಡು ಬಿಟ್ಟಿರ್ತೀವಿ ಅಂದರೆ ಬೇರೆ ಆ್ಯಕ್ಟಿವಿಟಿಗಳೇ ನೆನಪಾಗೋದಿಲ್ಲ. ಆದರೆ ಈ ಶುಕ್ರವಾರ ಅಂದರೆ 9ನೇ ತಾರೀಕು, ಅಂದರೆ ನಾಳೆ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನನ್ನ ಆತ್ಮೀಯ ಗೆಳೆಯ, ನಮ್ಮ ಕಡೆ ಚಡ್ಡಿ ದೋಸ್ತ್ ಅಂತ ಕರೀತಾರೆ ಅಂತ ಡಾಕ್ಟರ್ ಯಶವಂತ ಸರ್ದೇಶ್ ಪಾಂಡೆ ಅವರ ಒಂದು ನಾಟಕ ಇದೆ. ಭಾಳ ಮಜಾ ಆದ ನಾಟಕ. ನಾಟಕದ ಹೆಸರು ಅಮರ ಮಧುರ ಪ್ರೇಮ. ಇಳಿ ವಯಸ್ಸಿನಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ಮದುವೆಯಾಗಬೇಕು ಅನ್ನುವಂಥ ಚಪಲ ಶುರುವಾಗ್ಬಿಟ್ರೆ ಏನೇನು ಎಡವಟ್ಟುಗಳಾಗ್ತವೆ ಅನ್ನುವುದರ ಕುರಿತಾದಂಥ ನಾಟಕ, ಹಾಸ್ಯ ನಾಟಕ. ಯಶವಂತ ಅಂದರೆ ಹಾಸ್ಯ, ಹಾಸ್ಯ ಅಂದರೆ ಯಶವಂತ. ಹಾಸ್ಯಕ್ಕೆ ಅನ್ವರ್ಥವಾದಂಥ ಹೆಸರು ಯಶವಂತ ಅಂದರೆ ಅದು ಉತ್ಪ್ರೇಕ್ಷೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಯಾವ ರಂಗಭೂಮಿ ಕುಸಿದು ಹೋಗ್ತಾ ಇದೆ, ಅದಕ್ಕೆ ಭವಿಷ್ಯ ಇಲ್ಲ, ಅಸ್ತಿತ್ವವನ್ನು ಕಳ್ಕೋತಾ ಇದೆ, ಸೀರಿಯಲ್ಗಳು ಬರ್ತಾ ಇದ್ದಾವೆ, ಸಿನಿಮಾಗಳು ಬರ್ತಾ ಇದ್ದಾವೆ ಅಂತ ಎಲ್ಲರೂ ಭೀತಿಯನ್ನು ಹುಟ್ಟಿಸುವಂಥ ಸಂದರ್ಭದಲ್ಲಿ ಅದರ ಮೇಲೆಯೇ ಬದುಕನ್ನು ಕಟ್ಟಿಕೊಳ್ಳಬಹುದು ಅಂತ ತೋರಿಸಿರುವಂಥ ವ್ಯಕ್ತಿ ಡಾಕ್ಟರ್ ಯಶವಂತ್ ಸರ್ದೇಶ್ ಪಾಂಡೆ ಅವರು. ಅವರು ಮೊಟ್ಟ ಮೊದಲೇ ಬಾರಿಗೆ ಆಲ್ the best ಅನ್ನುವಂಥ ನಾಟಕದ ಮೂಲಕ ಭಾಳ ದೊಡ್ಡ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ಹೆಸರು ಮಾಡಿದರು. ಕೇವಲ ಭಾರತ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಅದರ ಪ್ರಯೋಗಗಳನ್ನು ಮಾಡಿದರು. ಅದಾದಮೇಲೆ ರಾಶಿ ಚಕ್ರ ಎನ್ನುವಂಥ ರಸಗವಳ ಬಂತು, ಸಹಿ ರೇ ಸಹಿ ಬಂತು. ನನ್ನ ಭಾಗ್ಯ ಏನಪ್ಪ ಅಂತಂದರೆ ಇಂಥ ಒಬ್ಬ ವ್ಯಕ್ತಿ ನನಗೆ ಗೆಳೆಯ ಒಂದು. ಎರಡನೇದ್ದು, ಇವರ ನಾಟಕಗಳನ್ನು ಬೇರೆ ಬೇರೆ ಕಡೆ ಆಯೋಜನೆ ಮಾಡುವಂಥ ಅವಕಾಶ ನನಗೆ ದಕ್ಕಿದ್ದು. ಈ ಹಿಂದೆ ಊಟ ಉಚಿತ ನಗು ಖಚಿತ ಅನ್ನುವಂಥ ಒಂದು ಟ್ಯಾಗ್ ಲೈನ್ ಇಟ್ಕೊಂಡು ಮೈಸೂರಿನಲ್ಲೇ ಒಂದು ಅಭಿಯಾನವನ್ನು ಮಾಡಿದ್ವಿ ನಾವು ಕಲಾಮಂದಿರದಲ್ಲಿ. ಒಂದು 5 ನಾಟಕಗಳು ನಿರಂತರವಾಗಿ ಪ್ರತಿ ದಿವಸ ನಡೆಯುವ ಹಾಗೆ. ಎಂಥ ಯಶಸ್ವಿ ಆಗಿಬಿಡ್ತು ಅಂದರೆ ಭಾಳಷ್ಟು ಜನ ನಾನು ಕೇಳ್ತಾ ಇದ್ರು, ಹಾಗಾದರೆ ನೀವು ಇನ್ನು ಮುಂದೆ ಪತ್ರಿಕೋದ್ಯಮವನ್ನು ಬಿಟ್ಟು ಬಹುಶಃ ಇನ್ನು ನಾಟಕದ ಆಯೋಜನೆ ಮಾಡಲಿಕ್ಕೆ ಶುರು ಮಾಡ್ತೀರಿ, ನಾಟಕ ಕಂಪನಿ ಮಾಲಕರಾಗ್ತೀರಿ ನೀವು ಅಂತ ಎಲ್ಲರೂ ತಮಾಷೆ ಮಾಡೋರು. ನನಗದು ಖುಷಿಯೂ ಅನ್ನಿಸ್ತಾ ಇತ್ತು. ಯಾಕೆಂದರೆ ಸಾಂಸ್ಕೃತಿಕವಾಗಿ ಒಬ್ಬ ಮನುಷ್ಯ ಜೀವಂತವಾಗಿದ್ದರೆ ಆತನ ಬದುಕು ಯಾವಾಗಲೂ ಹಸನಾಗಿರುತ್ತೆ ಮತ್ತು ಆತ ಯಾವತ್ತೂ ಯೌವನಿಗನಾಗಿರ್ತಾನೆ. ಮನುಷ್ಯ ಮೂಲತಃ ಸಂಘಜೀವಿ. ಆತ ಸಂಘಜೀವಿಯಾಗಿ ಉಳಿಬೇಕು ಅಂತಂದ್ರೆ ಆತ ಬದುಕಿನ ಬೇರೆ ಬೇರೆ ಆಯಾಮಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೋಬೇಕು. ನನ್ನ ಸದ್ಯದ ದುರ್ದೈವ ಅಂದರೆ, ದುರ್ದೈವ ಅಲ್ಲ, ಅದು ನನ್ನ ಕರ್ತವ್ಯ. ಇಡೀ ದಿನ ಈ ಸಂದರ್ಭದಲ್ಲಿ ಅಂತೂ ಪ್ರತಿ ಕ್ಷಣವೂ ಅನುದಿನವೂ ಅನುಕ್ಷಣವೂ ಮುಂದಿನ ಸಂಚಿಕೆ ಯಾವುದು ಅನ್ನೋದರ ಕುರಿತಾಗಿ ಅಧ್ಯಯನ ಮಾಡೋದು ಮತ್ತು ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸೋದು ಬಿಟ್ಟರೆ ಬೇರೆ ಸಾಮಾಜಿಕವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯನೇ ಆಗಿಲ್ಲ.
ಅದರ ಮಧ್ಯೆ ಶುಕ್ರವಾರ ದಿವಸ 9ನೇ ತಾರೀಕು ಮೈಸೂರಿನ ನಾದಬ್ರಹ್ಮ ಸಂಗೀತ ಸಭಾ ಚಾಮುಂಡಿಪುರಂನಲ್ಲಿದೆ. ಮೈಸೂರಿನ ಚಾಮುಂಡಿಪುರಂ ಸರ್ಕಲ್ನಲ್ಲಿರುವಂಥದ್ದು ಅತ್ಯಂತ ಚಾರಿತ್ರಿಕವಾದ ಐತಿಹಾಸಿಕವಾದಂಥ ರಂಗಮಂದಿರ ಅದು. ಅಲ್ಲಿ ಅಮರ ಮಧುರ ಪ್ರೇಮ ಅನ್ನುವಂಥ ಹಾಸ್ಯ ನಾಟಕದ ಪ್ರಯೋಗ ಇದೆ ಸಂಜೆ 6:45ಗೆ. ಭಾಳ ಹೆಸರಾಂತ ನಟಿ ವೀಣಾ ಸುಂದರ್ ಹಾಗೂ ಅವರ ಪತಿ ಸುಂದರ್. ಸುಂದರ್ ನಂಗೆ ತುಂಬ ಇಷ್ಟ. ನಾನು ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಸ್ವಲ್ಪ ಅನಂತ್ನಾಗ್ ಅವರು ಇತ್ತೀಚೆಗೆ ಸಿನಿಮಾ ಕಡಿಮೆ ಮಾಡಿದ್ರಿಂದ, ಸಿನಿಮಾದಲ್ಲಿ ನಟಿಸೋದು ಕಡಿಮೆ ಆಗಿರೋದ್ರಿಂದ, ಅವರು ಇಳಿ ವಯಸ್ಸಿನಲ್ಲಿ ಸಂಧ್ಯಾಕಾಲದಲ್ಲಿರೋದ್ರಿಂದ, ನಮ್ಮ ಪ್ರಕೃತಿಯ ನಿಯಮ ಏನಂದ್ರೆ ಮತ್ತೊಬ್ಬರನ್ನ ರಿಪ್ಲೇಸ್ಮೆಂಟ್ ಕೊಡುತ್ತೆ. ಆ ರೀತಿ ನೀವು ರಿಪ್ಲೇಸ್ಮೆಂಟಾಗಿ ಹೊರಹೊಮ್ತಾ ಇದ್ದೀರಿ ಅಂತ ಭಾಳ ಸಂತೋಷಪಟ್ಟಿದ್ದೀನಿ. ಅಷ್ಟು ಸಹಜವಾಗಿ ನಟಿಸುವಂಥ ವ್ಯಕ್ತಿ, ಭಾಳ ಮೃದು ಹೃದಯಿ. ಇವರ ಟೀಮ್ ಇದೆಯಲ್ಲ, ಯಶವಂತ್ ಸರ್ದೇಶಪಾಂಡೆ, ವೀಣಾ ಸುಂದರು ಮತ್ತು ಸುಂದರ್ ವೀಣಾ ಸುಂದರ್, ಈ ಮೂರು ಜನರ ಟೀಮು ಎಷ್ಟು ಅದ್ಭುತವಾಗಿದೆ, ಎಷ್ಟು ಒಳ್ಳೆ ಕೆಮಿಸ್ಟ್ರಿ ಇದೆ ಅಂದರೆ ಆ ನಾಟಕ ನೋಡಿದಾಗ ನಮಗೆ ಅದರ ಮಜಾ ಏನು ಅಂತ ಗೊತ್ತಾಗೋದು. ಆದ್ದರಿಂದ ದಯವಿಟ್ಟು ಶುಕ್ರವಾರ ದಿವಸ ಸಂಜೆ ಮೈಸೂರಿಗೆ, ಮೈಸೂರಿನ ಅಕ್ಕಪಕ್ಕ ಇರೋರು ಮತ್ತು ಮೈಸೂರಿನಲ್ಲಿರೋರು ದಯವಿಟ್ಟು ಬಂದು ನಾಟಕವನ್ನು ನೋಡಿ. ನಾನು ಕೂಡ ಅಲ್ಲಿ ಇಂಥದ್ದೊಂದು ಸದವಕಾಶಕ್ಕೆ ಸಾಕ್ಷಿಯಾಗಲಿಕ್ಕೆ ಬರ್ತಾ ಇದ್ದೀನಿ. ನಾಟಕವನ್ನು ಪ್ರೀತಿಸುವ ಮೂಲಕ, ನಾಟಕವನ್ನು ಗೆಲ್ಲಿಸುವ ಮೂಲಕ ಸಾಂಸ್ಕೃತಿಕವಾಗಿ ನಾವು ನೀವು ಜೀವಂತವಾಗಿರೋಣ. ನಮಸ್ಕಾರ.